Belagavi ಜಿಲ್ಲೆ ಖಾನಾಪುರ ತಾಲೂಕಿನ ನಂಜನಕೊಡಲ ಗ್ರಾಮ ಪಂಚಾಯಿತಿಯಲ್ಲಿ ಮಾಹಿತಿ ಕೇಳಿದ್ದಕ್ಕೆ ಅರ್ಜಿದಾರನ ಸಹಚರನ ಮೇಲೆ ಗ್ರಾಮ ಪಂಚಾಯಿತಿ ಸದಸ್ಯರೊಬ್ಬರು ಮಾರಣಾಂತಿಕ ಹಲ್ಲೆ ಮಾಡಿದ ಘಟನೆ ಮಂಗಳವಾರ ನಡೆದಿದೆ. ಸಾಗರೆ ಗ್ರಾಮದ Vishnu Patil ಎಂಬುವರು ನಂಜನಕೊಡಲ ಗ್ರಾಮ ಪಂಚಾಯಿತಿಗೆ ಕೆಲ ದಿನಗಳ ಹಿಂದೆ ಮಾಹಿತಿ ಹಕ್ಕಿನಡಿ ಗ್ರಾಮದಲ್ಲಿ ಆಗಿರುವ ಕಾಮಗಾರಿಗಳ ವಿವರ ಕೇಳಿದ್ರು. ಆದರೆ ಇದಕ್ಕೆ Jnaneshwar Patil ಎಂಬುವರು ಅರ್ಜಿದಾರ Vishnu Patil ಅವರ ಸಹಚರ ಪಕ್ಕದ ಮನೆಯ Parashuram Patil ಎಂಬುವರ ಮೇಲೆ ಮಂಗಳವಾರ ಸಂಜೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಹಲ್ಲೆಗೊಳಗಾದ ಪರಶುರಾಮ್ ಅವರನ್ನ ಖಾನಾಪುರದ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ನಂದಗಡ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ.
ಹೆಸರು Vishnu Patil, ನಮ್ಮ ಊರು ಸಾಗರೆ. ನಾನು 21 ತಾರೀಕಿಗೆ RTI ಹಚ್ಚಿದೆ. ನಮ್ಮ ಏನೇನು ಗಾಂವದ ವಿಕಾಸ ಆಗಿದೆ, ಏನು ಏನು ಪೆಂಡಿಂಗ್ ವರ್ಕ್ ಇದೆ, PM gram ವಿಕಾಸದಲ್ಲಿ ಏನಾಗಿದೆ, ಏನೇನು ರೋಜ್ಗಾರದಲ್ಲಿ ಸ್ಕೀಮ್ ಬಂದಿತ್ತು, ಏನು ಅದಕ್ಕೆ ಹಚ್ಚಿದೆ ನಾನು. ಗ್ರಾಮದ ವಿಕಾಸ ಏನಾಗಿದೆ ಅದಕ್ಕೆ ನಮ್ಮ ಗ್ರಾಮ ಪಂಚಾಯತ್ನಲ್ಲಿ ಸದಸ್ಯ ಜ್ಞಾನೇಶ್ವರ್ ಯಲ್ಲಪ್ಪ ಪಾಟೀಲ್ ಇವರು ನಮ್ಮ ಪಕ್ಕದ ಮನೆಯಲ್ಲಿ Parashuram Patil ಇವರಿಗೆ ಹೊಡೆದಾರೆ. ಯಾಕೆ ಅಂದರೆ ಇವನು ಏನು ಮಾಡಿದ ಅಂದರೆ, ನೀ ಕೆಲಸ 5 ವರ್ಷನಲ್ಲಿ ಏನು ಮಾಡಿದ್ದು, ಹೆಂಗೆ ಮಾಡಿದ್ದು, ಚಕ್ಕರ್ ಲೈನ್ದ ಏನಾಗಿದೆ, ಅದಕ್ಕೆ ಅವನು ಭಾಳ ಪೆಟ್ಟು ಹಚ್ಚಿದ್ದಾರೆ. ಇವನು ಏನು ಮಾಡಿದ ಅಂದರೆ, ನಿನ್ನ ತಗೋತೆ ಏನು ಮಾಡ್ತಿ ಮಾಡ್ರಿ, ನಮ್ದು ನೀನು ಹಿಂದೆ ಏನಿಲ್ಲ, ಯಾರೂ ಇಲ್ಲ, ನೀ ಏನು ಮಾಡ್ತೀಯ ಅಂತ ಮಾಡಿ ಈ ಥರ ಮುಂದೆ ಮಾಡ್ತಾರ. ಯಾರ ಗಾವ್ನಲ್ಲಿ ವಿಲೇಜ್ನಲ್ಲಿ ಯಾರು ಪಾರ್ಟಿ ಮಾಡ್ತಾರ, ರಾಜಕಾರಣ ಮರಣದಲ್ಲಿ ಯಾರು ಬರ್ತಾ ಇಲ್ಲ, ಯಾರು ಇಲ್ಲ, ಹಿಂಗ ಹಿಂಗ ಅವನ ಮನೆದಲ್ಲಿ ಹೋಗಬಾರ್ದು, ಅವನ ಕೆಲಸನಲ್ಲಿ ಹೋಗಬಾರ್ದು, ಈ ಥರ ರಾಜಕಾರಣ ಮಾಡ್ತಾರೆ. ನಾನು ಒಂದು PDOಗೆ ಮೇಲ್ ಮಾಡಿದ್ದು, ಬಟ್ ಅವನು ರೆಸ್ಪಾನ್ಸ್ ಮಾಡಲಿಲ್ಲ. ನಮ್ಮ ಮನೆಯದ ಅರ್ಜಿ ಹಾಕಿದ್ದು, ಬಟ್ ಅದ ರೆಸ್ಪಾನ್ಸ್ ಮಾಡ್ತಿಲ್ಲ, ಇಲ್ಲ ಏನು ಕೆಲಸ ಮಾಡ್ತಾ ಇದೆ ಅದ ಗೊತ್ತಾ ಇಲ್ಲ. ಅದಕ್ಕೆ ನಾನು RTI ಹಚ್ಚಿದ್ದೆ, ಬಟ್ ಅವನು ಏನು ರಾಂಗ್ ಕ್ರಾಸ್ ವೆರಿಫೈ ಮಾಡಿದ್ದಾರೆ ಅಂದರೆ ಅವನ ಬೆಟ್ಟ.
Nagesh Naikar, KMM Kannada News, Khanapur.